ಬಾಬು ಪಾಟೀಲ್ರವರು ಮತ್ತು ನಮ್ಮ ಈದ್ ಮಿಲಾದ್ ಸಮಿತಿಯ ಅಧ್ಯಕ್ಷ, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಹಮೀದ್ ಸಾಲ್ಮರ್ರವರು, ಅವರನ್ನು ಸ್ವಾಗತಿಸ್ತಾ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರನ್ನು ಸ್ವಾಗತಿಸ್ತಾ ಇದ್ದೇನೆ. ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಏನಂದರೆ, ಮೊನ್ನೆ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದಂಥ ಘಟನೆ.
ನಿನ್ನೆ.
ನಿನ್ನೆ ಅಲ್ಲಿ ಝೋರಾ ಎಂಬ ಪೇಷಂಟ್ನ ಅಕ್ಕನ ಮಗಳು ಡೆಲಿವರಿ ಆಗಿತ್ತು ಮತ್ತು ಅವರ ಮಗ ಅವರ ಪೇಷಂಟನ್ನು ನೋಡಲಿಕ್ಕೆ ಹೋಗಿದ್ದರು ಆಸ್ಪತ್ರೆಗೆ. ಅಲ್ಲಿ ಅವರು ಆ ಬೆಡ್ಡಿನ ಮೇಲೆ ಕೂತು ಆ ಪೇಷಂಟ್ನಲ್ಲಿ ಮಾತಾಡ್ತಾ ಇದ್ದರು. ಅಲ್ಲಿಯ ಡಾಕ್ಟ್ರು, ವೈದ್ಯಾಧಿಕಾರಿಯಾಗಿರಂಥ ನಮ್ಮ ಆಶಾ ಪುತ್ರರು ಅಲ್ಲಿಗೆ ರೌಂಡ್ಸ್ಗೆ ಬರುವಾಗ ಅವರು ಬೆಡ್ಡಿನ ಮೇಲೆ ಕೂತಿದ್ದರು. ಅವರ ಮೇಲೆ ಅವರು ಇಲ್ಲಿ ಯಾಕೆ ಕೂತದ್ದು, ಅನ್ಎಜುಕೇಟೆಡ್, ಅಲ್ಲಿ ನಡೀರಿ ಅಂತ ಒಂದು ಅವಾಜಿಯಲ್ಲಿ ಮಾತಾಡಿದರು. ಅದಕ್ಕೆ ಅವರ ಮಗ ಹೇಳಿದರು, ನೀವು ಸಮಾಧಾನದಲ್ಲಿ ಮಾತಾಡಿ, ನಾವು ಹೋಗ್ತೇವೆ, ಸಮಾಧಾನದಲ್ಲಿ ನಾವು ಹೋಗ್ತೇವೆ ಅಂತೇಳಿ ಅವರ ಒಳಗೆ ಮಾತಿನ ಚಕಮಕಿ ಆಗಿತ್ತು. ಅಲ್ಲಿಂದ ಅವರು ಪೊಲೀಸರಿಗೆ ಫೋನ್ ಮಾಡಿದರು. ಪೊಲೀಸವರು ಬಂದು ಅವರನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಅಲ್ಲಿ ಡಾಕ್ಟ್ರನ್ನು ಕೂಡ ಕರೆದು ಮಾತುಕತೆ ಮಾಡಿ ಅವರ ಮೊಬೈಲ್ ಇದ್ದಂಥ ವಿಡಿಯೋವನ್ನು ಕೂಡ ಡಿಲೀಟ್ ಮಾಡಿಸಿ ಅವರನ್ನು ಕಳಿಸಿದರು. ಅದಾದ ಬಳಿಕ ಮಾತುಕತೆಯಲ್ಲಿ ಮುಗ್ದಿದೆ ಅಲ್ಲಿ. ಅದಾದ ಬಳಿಕ 6 ಗಂಟೆಗೆ IMA, Indian medical association ಅವರು ಸೇರಿ ಮತ್ತು ಅರುಣ್ ಕುಮಾರ್ ಪುತ್ತಿಲ ಸಂಘ ಪರಿವಾರ, ಪುತ್ತಿಲ ಪರಿವಾರದವರು ಸೇರಿ ಒಂದು ಮಹಿಳಾ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟಲ್ಲಿ ಇದು ಮಾನಭಂಗ ಯತ್ನ ಮತ್ತು ಕರ್ತವ್ಯಕ್ಕೆ ಅಡ್ಡಿ ಅಂತೇಳಿ ಅವರ ಮೇಲೆ ನಾನ್ ಬೈಲಬಲ್ ಕೇಸ್ ಆಗ್ತದೆ. ಅಲ್ಲಿ ಕೇಸಾಗಿ ಅಲ್ಲಿ ಅವರು ಪೊಲೀಸ್ ಇಲಾಖೆಗೆ ಒಂದು ಧಮಕಿಯನ್ನು ಕೂಡ ಹಾಕ್ತಾರೆ. 48 ಗಂಟೆ ಒಳಗಡೆ, ನಾಳೆ ಬೆಳಿಗ್ಗೆ 8 ಗಂಟೆ ಒಳಗೆ ಬಂಧನ ಮಾಡದಿದ್ದರೆ ನಾವು ರಸ್ತಾ ರೋಕೋ ಚಳವಳಿ ಮಾಡ್ತಾರೆ ಅಂತೇಳಿ. ಅಲ್ಲಿ ಘಟನೆ ಆಗಿದೆ, ಆರೋಪಿ ಮೇಲೆ ಕೇಸ್ ಆಗಿದೆ, ಅದರ ವಿಷಯದಲ್ಲಿ ನಾವು ಮಾತಾಡಬೇಕು. ಆದರೆ IMA ಸಂಘಟನೆ, ಡಾಕ್ಟರ್ ಅಸೋಸಿಯೇಷನ್ ಸಂಘಟನೆ, ಅದಕ್ಕೂ ಪುತ್ತಿಲನಿಗೂ ಏನು ಸಂಬಂಧ?
ಅಂತ ಕೇಳಿದ್ರು.
ಒಂದು ಪುತ್ತಿಲೊಬ್ಬ ರೌಡಿ ಲಿಸ್ಟರ್, ಇತ್ತೀಚೆಗೆ ಒಂದು ಅತ್ಯಾಚಾರ ಕೇಸ್ನಲ್ಲಿ ಹೈಕೋರ್ಟ್ನಿಂದ ಸ್ಟೇ ತಗೊಂಡಂಥ ವ್ಯಕ್ತಿ. ಆತ ಒಂದು ಪೊಲೀಸ್ ಅಧಿಕಾರಿಯ ಎದುರುಗಡೆ ಕೂತು ಅವನನ್ನು ಕೂತ್ಕೊಳಿಸದೆ ತಪ್ಪು. ಪೊಲೀಸ್ ಇಲಾಖೆಯವರು ಕರೆದು ಕುರ್ಚಿ ಬೆಳೆದು ಕೂತ್ಕೊಳಿಸದೆ ಆ ತಪ್ಪು. ಬಂದು ಒಂದು ಪೊಲೀಸ್ ಇಲಾಖೆಯ ಹವಾಜ್ ಆಗ್ತಾನೆ ಅಂತ ಹೇಳಿದರೆ ನಮ್ಮ ಪೊಲೀಸ್ ಇಲಾಖೆ ಯಾವ ಮಟ್ಟಿಗೆ ಮುಟ್ಟಿದೆ ಅಂತ ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ಒಬ್ಬ ಅಧಿಕಾರಿ, ಅವರು ಆಶಾ ಪುತ್ತೂರಾಯ, ಒಬ್ಬರು ವೈದ್ಯಾಧಿಕಾರಿ, ಅವರು ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿದ್ದಾರೆ. ಅಲ್ಲಿಯ ಆಸ್ಪತ್ರೆಯ ಸಮಿತಿಯ ಕವಚ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರಿದ್ದಾರೆ. ಅವರ ಗಮನಕ್ಕೆ ತರುವುದಿಲ್ಲ, ಶಾಸಕರಿಗೆ ಗೊತ್ತೇ ಇಲ್ಲ. ಏಕಾಏಕಿಯಾಗಿ ಒಂದು ಹಿಂದೂ ಸಂಘಟನೆಯನ್ನು ಕರೆದು ಅಲ್ಲಿ ಕಂಪ್ಲೇಂಟ್ ಕೊಡಬೇಕಾದ್ರೆ ಇದರ ಉದ್ದೇಶ ಏನಿತ್ತು? ಮತ್ತೆ ಅಲ್ಲಿ ಭಾಷಣದಲ್ಲಿ ಪುತ್ತಿಲ ಹೇಳ್ತಾ ಇದ್ದಾನೆ,
ಮುಸ್ಲಿಂ ಮತಾಂತರ.
ಇದಕ್ಕೂ ಮುಸ್ಲಿಮ್ಸ್ಗೆ ಯಾವುದೇ ಸಂಬಂಧ ಇಲ್ಲ, ವೈಯಕ್ತಿಕ ಆದಂಥ ಘಟನೆ, ಮತಾಂತ ಮುಸ್ಲಿಂ ಎಂದು ಇವತ್ತು ಹಲ್ಲೆ ಆಗಿದೆ ಅಂತ ಹೇಳ್ತಾ ಇದ್ದಾನೆ. ಅವನ ಮೇಲೆ ಈಗಾಗಲೇ ನಾವು FIRಗೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ನಮ್ಮ ಕಾರ್ಯದರ್ಶಿಯವರ ಹೆಸರಿನಲ್ಲಿ ನಾವು ಕಂಪ್ಲೇಂಟನ್ನು ಫೈಲ್ ಮಾಡಿದ್ದೇವೆ. ಈಗಾಗಲೇ ಅಧಿಕಾರಿಗಳು ಮೀಟ್ ಮಾಡಿ ಬಂದಿದ್ದೇವೆ. ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಕೋಮುಗಲಭೆ ಮಾಡುವಂಥ ಉದ್ದೇಶದಿಂದಲೇ ಈ ಥರ ಆಗಿದೆ. ಮೊನ್ನೆ ಅಡ್ಯಾರ್ ಇಲ್ಲಿ ಯಾರು ಅಡ್ಯಾರ್ ಕಣ್ಣೂರಿನಲ್ಲಿ ಒಂದು ಉಲಮಾ ಮತ್ತು ಉಮರಾಗೆ ಸೇರಿ ಒಂದು ದೊಡ್ಡ ಪ್ರತಿಭಟನೆ ಆಯಿತು. ಒಂದು ದಿನಕ್ಕೆ ಮುಂಚೆ ಪುತ್ತಿಲ ಹೇಳ್ತಾ ಇದ್ದಾನೆ, ಗುಪ್ತಾಚಾರದಿಂದ ನಮಗೆ ಮಾಹಿತಿ ಬಂದಿದೆ. ಇವ ಏನು ಗುಪ್ತಾಚಾರ ಅಧಿಕಾರಿ ಇವ, ಇಲ್ಲಿ ಹಿಂದೂ ದೇವಾಲಯ ಅಕ್ರಮ ಆಗ್ತಾ ಇದೆ, ನಾಳೆ ಗಲಾಟೆ ಆಗ್ತಾ ಇದೆ ಅಂತ ಹೇಳ್ತಾನೆ. ಇವನೇ ಉದ್ದೇಶ ಗಲಾಟೆ ಮಾಡುವ ಉದ್ದೇಶ ಇತ್ತು, ಅದು ವಿಫಲವಾದ ಕಾರಣ ಇವತ್ತು ಪುತ್ತೂರಿನಲ್ಲಿ ಇನ್ನೊಂದು ಕೋಮು ಗಲಭೆ ಮಾಡುವಂಥ ಉದ್ದೇಶವನ್ನಲ್ಲಿ ಇತ್ತು. ಮತ್ತೆ ನಾನು IMA ಅಸೋಸಿಯೇಷನ್ಗೆ ಕೇಳ್ತಾ ಇದ್ದೇನೆ, ಅರ್ಚನಾ ಕರ್ಕೆರ ಅಂತೇಳಿ ಒಂದು ಚಿಲ್ಡ್ರನ್ ಸ್ಪೆಷಲಿಸ್ಟ್, ಒಂದು ಕರ್ಕೆರ ಅಂತೇಳಿ ಒಂದು ಮಹಿಳಾ ಒಂದು ಡಾಕ್ಟರ್ ಇದ್ರು. ಅವರ ಮೇಲೆ ಅವ ಯಾರು ಅಜಿತ್ ಹೊಸಮನೆ ಮತ್ತು ಮೀನಾಕ್ಷಿ ಅಂತ ಜಿಲ್ಲಾ ಪಂಚಾಯತ್ ಮೆಂಬರ್ ಅವಾಜ್ ಹಾಕಿ ಬೈದು ಅವರ ಮೇಲೆ ರಂಪ ರೊಟ್ಟಿ ಮಾಡಿ ಆ ಹೆಂಗಸು ಕೆಲಸವೇ ಬಿಟ್ಟಿದೆ, ಕೆಲಸ ಬಿಟ್ಟು ಹೋಗಿದೆ. ಆಗ ಈ IMA ಅವರು ಏನು ಮಾತಾಡಲಿಲ್ಲ. ಯಾಕೆ ಮಾತಾಡಲಿಲ್ಲ? ಅವ ಮುಸ್ಲಿಂ ಅಲ್ಲಲ್ಲ, ಗಲಾಟೆ ಮಾಡಿದ ಮುಸ್ಲಿಂ ಅಲ್ಲಲ್ಲ. ಅನಿಲ್ ಸಿಟಿ ಆಸ್ಪತ್ರೆ ಅನಿಲ್ ಮೇಲೆ ಒಂದು ಡೆಲಿವರಿ ಕೇಸಲ್ಲಿ ದೊಡ್ಡ ರಂಪಾಟ ಆಯಿತು, ಅದು ಆಯಿತು, ಇದಾಯಿತು. ಆಗ IMA ಅವರು ಮಾತಾಡಲಿಲ್ಲ. ಆಗ IMA ಅವರು ಎಲ್ಲಿದ್ರು ಅಂತ ಕೇಳೋದು ನಾನು. ಈಗ ಒಬ್ಬ ಮುಸ್ಲಿಂ ಆರೋಪಿ ಅಂತ ಹೇಳುವಾಗ IMA ಅವರು ಭಾರಿ ದೊಡ್ಡ ಪ್ರತಿಭಟನೆ, ಭಾರಿ ದೊಡ್ಡ ಇಶ್ಯೂ. ಇದರ ಉದ್ದೇಶ ಏನು? ಮುಸ್ಲಿಂ ಸಮುದಾಯವರನ್ನು ಅವಹೇಳನ ಮಾಡಿ ಅವರನ್ನೊಂದು ಯಾವ ಭಯೋತ್ಪಾದನೆ ಅಂತ ಹೇಳಿ ಒಂದು ತೋರಿಸುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಆ ಅಧಿಕಾರಿ, ನಾನು ಹೇಳ್ತಾ ಇದ್ದೇನೆ, ಸುಮಾರು ವರ್ಷದಿಂದ ಆಶಾಪುತ್ರ ಯಾರಿದ್ದಾರೆ ಅವರನ್ನು ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿಸಬೇಕು. ಒಬ್ಬ RSS ಹಿನ್ನೆಲೆ ಒಬ್ಬನ ಹೆಂಡತಿ ಇಲ್ಲಿ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿಯಾಗಿ ಎಷ್ಟು ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇದೆ? ಅವರನ್ನು ತಕ್ಷಣ ಇಲ್ಲಿಂದ ವರ್ಗಾವಣೆ ಮಾಡಬೇಕು, ಇಲ್ಲಿ ಬೇರೆ ಅಧಿಕಾರಿಗಳನ್ನು ನೇಮಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಯುವಜನ ಪರಿಷತ್ತಿಂದ ಒತ್ತಾಯ ಮಾಡ್ತಾ ಇದ್ದೇನೆ.
ಎದುರುಗಡೆ ಒಂದು ಪ್ರೊಟೆಸ್ಟ್ ಆಯಿತು, ರಸ್ತೆ ತಡೆ ಮಾಡಿದ್ರು. ಒಂದು 50-100 ಜನ ಸೇರಿ ರಸ್ತೆ ತಡೆ ಮಾಡಿದ್ರು. ಅದರಲ್ಲಿ ಡಾಕ್ಟರ್ಸ್ಗಳಿದ್ದದ್ದೇ ಕಮ್ಮಿ, ಎಲ್ಲ ಪರಿವಾರದವರು ಮತ್ತು ಬಿಜೆಪಿಯವರು, RSS ಅವರು ಇದ್ದದ್ದು. ನಾನು ಮಾನ್ಯ ಪೊಲೀಸ್ ಅಧಿಕಾರಿಗಳು ಹೇಳ್ತಾ ಇದ್ದೇನೆ ಅಂತಂದ್ರೆ, ಮೊನ್ನೆ ವಕ್ಫ್ನ ಅಲ್ಲಿ ಅಡ್ಯಾರ್ನಲ್ಲಿ ಏನೋ ಒಂದು ಪ್ರತಿಭಟನೆ ನಡೆಯಿತು, ಅದರಲ್ಲಿ ಆ 3 ವಾಲಂಟಿಯರ್ಸ್ಗಳಾಗಿ ಕೆಲಸ ಮಾಡುತ್ತಿರುವಂತಹ ನಮ್ಮ ನಾಯಕರು, ಅವರ ಮೇಲೆ ಮಾನ್ಯ ಅಗರ್ವಾಲ್ ಸಾಹೇಬರು ಸುಮೋಟೋ ಕೇಸ್ ಹಾಕಿದ್ದಾರೆ, ಬ್ಲಾಕ್ ಮಾಡಿದ್ದಾರೆ, ರಸ್ತೆ ತಡೆ ಮಾಡಿದ್ದಾರೆ, ಹಾಗೆ ಮಾಡಿದ್ದಾರೆ, ಹೀಗೆ ಮಾಡಿದ್ದಾರೆ. ಈಗ ಮೈನ್ ರೋಡ್ ಅವರು ರಸ್ತೆ ತಡೆ ಮಾಡಿದ್ದಾರೆ. ಈಗ ನಾವು ಕಾದು ನೋಡ್ಬೇಕಾಗಿದೆ ಯಾವ ರೀತಿಯ ಆಕ್ಷನ್ ಅವರ ಮೇಲೆ ಆಗ್ತದೆ ಅಂತ ಹೇಳಿ ನಾವು ಈಗ ಕಾದು ನೋಡ್ಬೇಕಾಗ್ತದೆ. ಖಂಡಿತವಾಗಿ ಅವರ ಮೇಲೆ FIR ಆಗಬೇಕು. ಇವತ್ತಿನ ಯಾರು ಆಯೋಜಕರಿದ್ದಾರೆ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಅಲ್ಲಿ ನಡೆದ ಘಟನೆ ನಾವು ಖಂಡಿಸ್ತೇವೆ. ಅದು ಅಲ್ಲಿ ನಡೆದ ಇದನ್ನು ನೈಜಾಂಶ ಅದನ್ನೊಂದು
ಅದು ಉಂಟು, ವಿಡಿಯೋಸ್ ಎಲ್ಲ ಉಂಟು.
ಅಲ್ಲಿ CCTV ಇಲ್ವಾ? CCTV ಪರಿಶೀಲಿಸಿದ್ರೆ ಗೊತ್ತಾಗ್ಬೋದು.
ಆ ವಿಡಿಯೋಸ್ ಅನ್ನೆಲ್ಲ ಡಿಲೀಟ್ ಮಾಡಿ.
ಅಲ್ಲ, ವಿಡಿಯೋಸ್ ಅದು ಒಂದು ಕ್ರಮ ಉಂಟಲ್ಲ, ಆಸ್ಪತ್ರೆಗೆ ಅಂದ್ರೆ ಒಂದು ಕ್ರಮ ಇದೆ.
ಹೌದು.
ಈಗ ಖಾಸಗಿ ಆಸ್ಪತ್ರೆಗೆ ನೀವು ಮಂಗಳೂರಲ್ಲಿ ಹೋದ್ರೆ ಯಾವುದೇ ಇದಕ್ಕೆ ಹೋಗ್ಲಿಕ್ಕೆ ಬಿಡುವುದಿಲ್ಲ.
ಹೌದು.
ಅವರು ಒಂದು ಇತ್ತಿಷ್ಟು ಟೈಮ್ ಅಂತ ಕೊಡ್ತಾರೆ ಅದರೊಳಗೆ. ಈಗ ಒಂದು ಹೆರಿಗೆ ವಾರ್ಡ್ನಲ್ಲಿ ಒಬ್ರು ಮಾತ್ರ ಇರೋದಲ್ಲ, ತುಂಬಾ ಬೇರೆ ಬೇರೆ ಜನ ಇರ್ತಾರೆ.
ವಿಸಿಟರ್ಸ್ ಟೈಮಿಂಗ್ ಅಂತ ಹೇಳ್ತಾರೆ.
ಅಲ್ಲಿ ಹೋಗಿ ಕೂತ್ಕೊಳ್ಳುವುದು ಎಷ್ಟು ಸರಿ?
ಇಲ್ಲ, ಅದು ಕೂತ್ಕೊಂಡದ್ದು ತಪ್ಪೇ, ಅದನ್ನು ನಾವು ಸರಿ ಅಂತ ಹೇಳುದಿಲ್ಲ. ಆದರೂ ಒಂದು ನೀವು ಹೊರಗೆ ಹೋಗಿ ಇಲ್ಲಿ ಕೂತ್ಕೊಳ್ಳಿಕ್ಕೆ ಇಲ್ಲ, ಅವಕಾಶ ಇಲ್ಲ, ಬಿಡಬಾರ್ದು.
ಅಲ್ಲ,
ಅದನ್ನು ಸಮರ್ಥಿಸುವಂತ ಪ್ರಶ್ನೆ
ಅಲ್ಲಿ
ಅಲ್ಲ
ಇಲ್ಲ,
ಅಲ್ಲಿ ಸಮರ್ಥನೆ, ನಾವು ಈ ಘಟನೆಯನ್ನು ಸಮರ್ಥಿಸುವುದು ನಾವು ಫಸ್ಟಿಗೆ ಖಂಡಿಸ್ತೇವೆ, ಈ ಘಟನೆ ಖಂಡಿಸ್ತೇವೆ.
ಸಮರ್ಥಿಸುವುದೇ ಇಲ್ಲ ನಾವು. ನೋಡಿ, ನಾನು ಕೇಳ್ತೇನೆ, ಈ ಈ ನಿನ್ನೆ ಏನಾಗಿದೆ ಘಟನೆ, ಓಕೆ, 100% ತಪ್ಪೇ. ಅದೇ ರೀತಿ ಅರ್ಚನಾ ಕರಿಕಲ್ ಅವರ ಅದು ಏನಾಗಿದೆ, ಅವರು ಕೆಲಸ ಬಿಟ್ಟು ಹೋಗ್ಲಿಲ್ವಾ?
ಅಲ್ಲ, ಅದೇ ಅವರು ಹೈಕೋರ್ಟ್ ತನಕ ಹೋಗಿದಾರಲ್ಲ, ಹೈಕೋರ್ಟ್ ಅಲ್ಲಿ ತನಕ ಕೇಸ್ ಹೋಗಿದೆ.
ಅದು ಬೇರೆ ಸರ್. ಆಗ EMI ಅವರಿಗೆ ಪ್ರೊಟೆಸ್ಟ್ ಮಾಡಿದ್ದಾರೆ ಅಂತ ನಾವು
ಎಷ್ಟು ಪ್ರೊಟೆಸ್ಟ್ ಮಾಡಿದ್ದಾರೆ ಅವರು, ಎಷ್ಟು ರಸ್ತೆ ತಡೆ ಮಾಡಿದ್ದಾರೆ ಅವರು.
ಅದು ಕಾನೂನಲ್ಲಿ ಅವರು ಹೋರಾಟ ಮಾಡಿದ್ದು.
ಹೇಳುದು. ಹೋರಾಟ ಕಾನೂನು ಅವರಿಗೆ ನ್ಯಾಯ ಇಲ್ಲಿ ಸಿಗ್ಲಿಲ್ಲ ಅಂತ ಹೇಳಿ ಕಾನೂನಲ್ಲಿ ನ್ಯಾಯ ಮಾಡಿದ್ದಾರೆ, ಹೋರಾಟ
ನಾವು ಕೇಳುದು ಸಾಮಾಜಿಕ ಹೋರಾಟದಲ್ಲಿ.
ಅಲ್ಲ, ಮತ್ತೆ ಆಸ್ಪತ್ರೆಗೆ ಯಾರಾದ್ರೂ ಬರುವುದು ಅಲ್ಲಿ ಕೈ ಬೀಸಿಕೊಂಡು ಸಂತೋಷದಲ್ಲಿ ಬರುವುದಲ್ಲ, ಬೇಸರದಲ್ಲೇ ಬರುವಂತಹ ಒಂದು ಅಲ್ಲಿ ಸಾಧಾರಣ ಹಾಸ್ಪಿಟಲ್ ಡಾಕ್ಟರ್ನವರಿಗೂ ಗೊತ್ತಿರ್ತದೆ ಪೇಷಂಟ್ ಎಲ್ಲ ಬಹಳ ಬೇಸರದಲ್ಲಿ ಇರ್ತಾರೆ ಅಂತ.
ಮಾಡಿದ್ದಾರೆ. ಏನು ಮಾತುಕತೆ ಮಾಡ್ತಾರೆ, ಒಂದು ಸಮಾಧಾನ ಹೇಳ್ತಾರೆ.
ಅಲ್ಲಿ ಒಂದು ಏನು ಸಹಕಾರ ಮನೋಭಾವದಿಂದ ಹೋಗುದು, ಅಲ್ಲೇ ಇಶ್ಯೂ ಆಗಿ ದೊಡ್ಡ ರಂಪಾಟವಾಗಿ ಬೀದಿಗೆ ಬರ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಯಾವ ರೀತಿಯ ಡಾಕ್ಟರ್ಗಳ ಆ ಮನಸ್ಥಿತಿ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದು ಬೇಸರ ಆಗ್ತದೆ ನಮ್ಗೆ. ಅಲ್ಲಿದ್ದು ಅಲ್ಲೇ ಮುಗಿಸಬೇಕು. ಅಲ್ಲಿ ಏನು ರಕ್ಷಕ ಸಮಿತಿಯನ್ನು ರಕ್ಷಣೆಯ ಒಂದು ಸಮಿತಿ ಇದೆ ಅಲ್ಲ.
ನಾವು ಹೇಳುದು ಏನು ಅಂತ ಹೇಳಿದ್ರೆ, ಹಾಸ್ಪಿಟಲ್ಗೆ ರಕ್ಷಣಾ ಸಮಿತಿ ಅಂತ ಹೇಳಿ ಇದೆ, ಅದಕ್ಕೆ ಅಧ್ಯಕ್ಷರು ಶಾಸಕರು.
ಶಾಸಕರು
ಅವರ ರಕ್ಷಣಾ ಸಮಿತಿಯ ಗಮನಕ್ಕೆ ತರಲಿಲ್ಲ ಅವರು.
ಶಾಸಕರ ಗಮನಕ್ಕೆ ತರಲಿಲ್ಲ. ಇದು ತರದೆ ಏಕಾಏಕಿ ಹೋಗಿ ಅದನ್ನು ಸ್ಟೇಷನ್ ಅಲ್ಲಿ ರಾಜಿಯಲ್ಲಿ ಇತ್ಯರ್ಥ ಮಾಡಿದ ನಂತರ ಮತ್ತೆ ಎಲ್ಲರೂ ಸೇರಿ ಅದನ್ನು ಅವರನ್ನು
ಮುಗ್ದಿದೆ.
ಈಗ ಮಧ್ಯಾಹ್ನ ಆಗುವಾಗ ನೀವು ಕಂಪ್ಲೇಂಟ್ ಅವರು ರಾಜಿಯಲ್ಲಿ ಮುಗ್ದಿಲ್ಲ,
ಪ್ರವೋಕ್ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಮೊನ್ನೆ ರಾಜ್ಯದಲ್ಲಿ ಮುಗ್ದಿದೆ,
ಆ ರಾಜ್ಯ
FIR ಆಗಿರ್ಲಿಲ್ಲ.
FIR ಆಗಿಲ್ಲ,
FIR ಆಗಿರ್ಲಿಲ್ಲ, ಸ್ಟೇಟ್ಮೆಂಟ್ ಮಾಡಿ
ಅವರನ್ನು ಬಿಟ್ಟದ್ದು ಅದಕ್ಕೆ. ಅವರು
ಬಿಟ್ಟದ್ದು ಅವನನ್ನು.
ಬಿಟ್ಟಿದ್ದಾರೆ ಅವನನ್ನು.
ಅವನಿಗೆ ಮುಚ್ಚಳಿಕೆ ಕೊಟ್ಟು ಬಿಟ್ಟಿದ್ದಾರೆ.
ಅವರ ಫೋನಲ್ಲಿ ಇರುವಂತ ಅವರ ಹತ್ರ ಈಗ
ಎರಡೂ ಸೈಡು ಅದನ್ನು ಡಿಲೀಟ್ ಮಾಡಿಸಿದ್ದಾರೆ.
ಅವರ ಹತ್ರ 3 ವಿಡಿಯೋಸ್ ಇದೆ, ಅದನ್ನು ಡಿಲೀಟ್ ಮಾಡಿಸಿದ್ದಾರೆ. ಆ ಡಿಲೀಟ್ ಮಾಡಿದ ವಿಡಿಯೋನ ನೋಡಿದ್ರೆ ಎಲ್ಲ ಕ್ಲಿಯರ್ ಆಗ್ತದೆ ನಮಗೆ.
ಪೊಲೀಸ್ನವರು ಡಿಲೀಟ್ ಮಾಡಿಸಿದ್ದಾರೆ ಅಂತ ನಮಗೆ ಒಂದು ಮಾಹಿತಿ ಬಂದಿದೆ.
ಈಗ ನಾವು ಹೇಳುದು ಮಾನಭಂಗಕ್ಕೆ ಯತ್ನ ಅಂತ ಕೇಸ್ ಕೊಟ್ಟಿದ್ದಾರೆ. ಮಾನಭಂಗಕ್ಕೆ ಯತ್ನ ಏನಾಗಿದೆ ಅಲ್ಲಿ?
ಅಲ್ಲಿ ಪಬ್ಲಿಕ್ ಅಲ್ಲಿ ಮಾನಭಂಗ ಏನು
ಬಾಯಿ ಮಾತಾಗಿದೆ, ಅದರಲ್ಲಿ ವಿಡಿಯೋದಲ್ಲಿ ಇದೆ, ಅದು ಪೊಲೀಸ್ ಇಲಾಖೆಗೂ ಕೂಡ ಗೊತ್ತಿದೆ. ನಾವು ಈಗ ಆ ವಿಚಾರವನ್ನು ಕೂಡ ಮಾತಾಡಿದ್ದೇವೆ. ಅದನ್ನು ರಾಜಿಯಲ್ಲಿ ಇತ್ಯರ್ಥಗೊಳಿಸಿದ ವಿಚಾರವನ್ನು ಮತ್ತೆ ಅವರು ಅದಕ್ಕೆ
ಮತ್ತೆ ಆ ಕೋರ್ಟಿಗೆ ಹಾಕಿದ್ದಾರೆ, ಸ್ಕೂಲಿಗೆ ಹಾಕಿದ್ದಾರೆ.
ಅಲ್ಲ, ಈಗ
ಮಾನಭಂಗ ಮಾಡಿದವರ ಮೇಲೆ ಇಲ್ಲಿ ಏನಾಗ್ಲಿಲ್ಲ.
ಅದು ನಾವು ತೆಗಿತೇವೆ.
ಅಲ್ಲ ಅಲ್ಲ,
ಯಾಕೆಂದ್ರೆ ಅದರ ಒಬ್ಬ ಫಲಾನುಭವಿ ನಾನೇ.
ಈಗ ಹಾಕಿದ ಕೇಸಲ್ಲಿ ಮಾನಭಂಗ ಯತ್ನ ಎಲ್ಲ ಇದೆ.
ನಾನು ಕೇಸಿನ ಫಲಾನುಭವಿ ನಾನು.
ಮಾನಭಂಗ ಯತ್ನ ಮತ್ತು ಕರ್ತವ್ಯ ಅಡ್ಡಿ
ಯಾವ ಸರ್?
ನಾನು
ನೋಡಿ, ಪುತ್ತೂರಿನ
ಇವರು uppinangady ಯಲ್ಲಿ ಕಾಲೇಜಿಗೆ ಓದೋದಿದ್ರಲ್ಲಿ ಕೇಸ್ ಕೊಡುವಾಗ ಮಾನಭಂಗ ಯತ್ನ ಅಂತಲೇ ಕೊಟ್ಟ, ಅಂದ್ರೆ ಕೇಸು
uppinangady ಕಾಲೇಜಲ್ಲಿ ನನ್ನ ಮೇಲೆ ಮಾನಭಂಗ ಕೇಸ್ ಹಾಕಿದ್ದಾರೆ.
ತಪ್ಪದು
ಹಾ ಹಾ
ಕಾಯಲಿಕ್ಕೆ.
ಆಗ್ತದೆ, ಯಾವ ಕೇಸ್ ಹಾಕ್ಲಿಕ್ಕೆ ಆಗ್ತದೆ.
ಅಲ್ಲ, ಹಾಕ್ಬಾರ್ದು ಅಂತ ಹೇಳುದು ನಾವು. ಯಾರಾದರೂ ಯಾರ ಈಗ ನಿಮ್ಮ ಮೇಲೆ ಪತ್ರಕರ್ತ ಮೇಲಾಗ್ಲಿ ನಾಳೆ ನೈಜ ಘಟನೆ ಏನು ನಡೆದಿದೆ ಅದಾಗ್ಬೇಕು.
ಸುಮ್ಮನೆ ಯಾರ ಮೇಲೆ ಸುಮ್ಮನೆ ಸುಮ್ಮನೆ ಕೇಸ್ ಹಾಕ್ಬಾರ್ದಲ್ಲ.
ಇಲ್ಲಿ ಮಾನಭಂಗ ಮಾಡಿದವರ ಮೇಲೆ ಏನಕ್ಕೆ ಕ್ರಮ ಆಗ್ಲಿಲ್ಲ.
ಓಕೆ, ಅಲ್ಲಿ ಈಗ ಮಾನಭಂಗ ಆಯ್ತು ಏನಾದ್ರು ಓಕೆ, ಅದ್ರಲ್ಲಿ ಮಾತಾಡುವಂತವ್ರು ಇವರ ಮೇಲೆ ಕೇಸ್ ಉಂಟು, ಮಾನಭಂಗ ಮಾಡಿದವರ ಕೇಸ್ ಉಂಟು, ಇಲ್ಲಿ ಉಂಟು, ಎಲ್ಲ ಉಂಟು ಡೀಟೇಲ್ಸ್.
ಇವರ ಮಾನಭಂಗ ಮಾಡಿದ ಹೈಕೋರ್ಟ್ ಅಲ್ಲಿ ಸ್ಟೇ ತಂದಿದ್ದಾನೆ
ಇವರ ಮಾತಾಡ್ಲಿಕ್ಕೆ ನ್ಯಾಯ ಕೊಡಿಸುವವರು ಇವರ ಅಲ್ಲ ಅಲ್ಲ. ಮತ್ತೊಂದು ವಿಷಯ ಅಂತ ಹೇಳಿದ್ರೆ, ಡಾಕ್ಟರ್ಸ್ಗಳು ಓಕೆ, ಅವರಿಗೆ ಏನಾದ್ರು ಪ್ರಾಬ್ಲಮ್ಸ್ ಆದ್ರೆ ಓಕೆ ಅವರು ಮಾಡ್ಲಿ ಬೇಕಾದ್ರೆ.
ಸಂಘಟನೆ.
ಇಂತಹ ಒಂದು ಜನರಿಗೆ ಬೇಡದಂತಹ ತಿರಸ್ಕರಿಸಿದಂತಹ ಜನರನ್ನು ಇಟ್ಟುಕೊಂಡು ರಾಜಕೀಯ ಮಾಡೋದು ಅಂತ ಹೇಳಿದ್ರೆ ಅರ್ಥ ಉಂಟಾ
ಅವರಿಗೆ ಈಗ ಏನಾಗಿದೆ ಅಂದ್ರೆ, ಅಲ್ಲ ಒಂದು ಅವನಿಗೆ ಏನಾಗಿದೆ ಅಂದ್ರೆ ಬಿಜೆಪಿ ಅವರು ಈಗ ದೂರ ಮಾಡ್ತಾ ಇದ್ದಾರೆ.
ಅವರಿಗೆ?
ಒಂದು ಸ್ಟಂತ್ ನಾಳೆಗೆ ಚುನಾವಣೆಗೆ ಏನಾದ್ರೂ ಅದನ್ನು ಈ ಬ್ಯಾರಿಗಳನ್ನು ಬೈದು ಮುಸ್ಲಿಂ ಬೈದು ಈ ಚುನಾವಣೆಗೆ ಹೋದ್ರೆ ಬ್ಯಾರಿಗಳು ಒಗ್ಗಟ್ಟಾಗುದು ಹೊರತು ಇವನಿಗೆ ಏನು ಲಾಭ ಸಿಗ್ತದೆ ಇದರಲ್ಲಿ? ಅದು ತಲೆ ಖರ್ಚು ಮಾಡಬೇಕು. ಯಾವುದಾದ್ರೂ ಬ್ಯಾರಿಗಳು ಮತಾಂಧರು ಭಯೋತ್ಪಾದಕರು
ಅಲ್ಲ, ಇಲ್ಲಿ ನಮಗೆ ಕಾಣ್ತದೆ ಒಂದು ರೀತಿಯಲ್ಲಿ ashok rai ಮತ್ತು ಅವರಿಗೆ ಜನನಾಯಕನಾಗುವ ಒಂದು ಪೈಪೋಟಿ ನಡೀತಾ ಇದೆ.
ಅಂತ ಅವರಿಗೆ
ಓಕೆ.
ಇಲ್ಲ ಇಲ್ಲ.
ಮತ್ತೆ ಸರ್, ಅಲ್ಲಿ ಈಗ ನೀವು ನೋಡಿರ್ಬೋದು, ಇವತ್ತಿನ ಒಂದು ಪ್ರೊಟೆಸ್ಟ್ ಅವರದ ರಸ್ತೆ ತರ ನೋಡಿರ್ಬೋದು, ಡಾಕ್ಟರ್ಸ್ಗಳು ಕಮ್ಮಿ ಇದ್ದದ್ದು ಅದರಲ್ಲಿ. ಅದ್ರಲ್ಲಿ ಇದ್ದಂತ ವ್ಯಕ್ತಿಗಳು ಯಾರು ನೋಡಿ, ಸಾಲ ಹಾಕೊಂಡು ಯಾರಿದ್ದದ್ದು. ಇಲ್ಲಿ ಡಾಕ್ಟರ್ಸ್ ಅವರನ್ನು ಎತ್ತಿ ಕಟ್ಟಿ ಕೋಮುದುಳ್ಳಿಯ ಕಾರ್ಯಕ್ರಮ ನಡೀತಾ ಉಂಟು, ಅದನ್ನು ನಾವು ಪ್ರಶ್ನಿಸ್ತಾ ಇದ್ದೇವೆ.
ಅಷ್ಟೇ. ನಾವು ಘಟನೆಯನ್ನು ಖಂಡಿಸ್ತೇವೆ, ಘಟನೆ ಆಗ್ಲೇಬಾರ್ದು.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251200551.